ಸರ್, ನಾವು ರಾತ್ರಿ 2 ಗಂಟೆಯಲ್ಲಿ ಇದು ಶ್ರೀರಂಗಪಟ್ಟಣಕ್ಕೆ ಅಂತೇಳ್ಬಿಟ್ಟು ನದಿ ಸ್ನಾನಕ್ಕೆ ಅಂತೇಳ್ಬಿಟ್ಟು ಹೋದ್ವಿ. ಆವಾಗ ರಾತ್ರಿ ಈ ರೀತಿ ಆಗಿದೆ, ಸುಟ್ಟೋಗಿದೆ. ನಾವು ಬರೋಷ್ಟೊತ್ತಿಗೆ ತುಂಬ ಐಟಮ್ ಎಲ್ಲ ಸುಟ್ಟೋಗಿದೆ. ನಾವು ಸುಮಾರು ಒಂದು 25-30 ವರ್ಷಗಳಿಂದ ಅಂಗಡಿ ನಡೆಸ್ತಾ ಇದ್ದೀವಿ. ಅಂಗಡಿ ತೆಗೆದು ಮತ್ತೆ ರೀಸೆಂಟಾಗಿ ಮುಚ್ಚಿದ್ವಿ. ಮತ್ತೆ 3 ತಿಂಗಳ ಹಿಂದೆ ಮತ್ತೆ ಓಪನ್ ಮಾಡಿದ್ವಿ. ಸುಮಾರು ಒಂದು 3.5 ಲಕ್ಷ 4 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಎಲ್ಲ ಸಾಲ ಗೀಲ ಮಾಡ್ಕೊಂಡು ಮಾಡಿದ್ದೀವಿ. ಬಟ್ ಇವಾಗ ನಾವು ಬರೋಷ್ಟೊತ್ತಿಗೆ, ಶ್ರೀರಂಗಪಟ್ಟಣದಿಂದ ಬರೋಷ್ಟೊತ್ತಿಗೆ ಈ ರೀತಿ ಆಗಿದೆ. ಸುತ್ತಮುತ್ತಲವರು, ನಾವು ದೇವನಹಳ್ಳಿಯಲ್ಲಿ ವಾಪಸ್ ಬರೋಬೇಕಾದ್ರೆ ಈ ಸುತ್ತಮುತ್ತಲಿರೋ ನಮ್ಮ ಅನುಯಾಯಿಗಳೆಲ್ಲ ಫೋನ್ ಮಾಡಿ ನಮಗೆಲ್ಲ ತಿಳಿಸಿದ್ರು, ಈ ರೀತಿ ಹೊಗೆ ಬರ್ತಾಯಿದೆ, ಏನೋ ಗೊತ್ತಾಗ್ತಾಯಿಲ್ಲ ಅಂತೇಳ್ಬಿಟ್ಟು. ಬರೋಷ್ಟೊತ್ತಿಗೆ ಬಾಗಿಲೆಲ್ಲ ತೆಗೆದ್ವಿ. ತೆಗೆದಷ್ಟೊತ್ತಿಗೆ ಬೆಂಕಿ ಎಲ್ಲ ಬರ್ತಾಯಿತ್ತು. ಯಾವ ಕಾರಣಕ್ಕೋಸ್ಕರ ಆಗಿದೆ ಗೊತ್ತಾಗ್ತಾಯಿಲ್ಲ. ದಯವಿಟ್ಟು ನಮಗೆ ಇದರ ಬಗ್ಗೆ ನಷ್ಟ ಪರಿಹಾರ ದಯವಿಟ್ಟು ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥಿಸ್ಕೊಂತೀನಿ. ಎಲ್ಲ ಬಂದು ಬಾಗಿಲು ತೆಗೆಯೋಷ್ಟೊತ್ತಿಗೆ ಎಲ್ಲ ಇಲ್ಲಿ ಸುತ್ತಮುತ್ತಲ ಜನ ಎಲ್ಲ ಬಂದು ತುಂಬ ಸಹಕಾರ ಮಾಡಿದ್ದಾರೆ. ನೀರು ತಗೊಂಬಂದ್ಬಿಟ್ಟು ಎಲ್ಲ ಆರಿಸಿ, ಸುಡ್ತಾ ಇರೋಂಥ ವಸ್ತುಗಳನ್ನೆಲ್ಲ ತೆಗೆದು ತುಂಬ ಸಹಾಯ ಮಾಡಿದ್ದಾರೆ. ದಯವಿಟ್ಟು ಅವ್ರಿಗೂ ನಾವು ತುಂಬ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.